ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ಎಷ್ಟನೇ ಕ್ಲಾಸ್ ಸರ್ ಇದು? ಎಷ್ಟನೇ ಹೌದಾ?
ಸರ್, ಇದು 10th standard sir.
ಎಷ್ಟು ಮಕ್ಕಳಿದ್ದಾರೆ?
Sir, total admission 60 sir.
ಹೌದಾ? ಯಾವುದು ಸರ್ ಇವಾಗ ಪಾಠ? ಯಾವ ಸಬ್ಜೆಕ್ಟ್ ಇರೋದು?
ಸರ್, ಈಗ FA ಟೆಸ್ಟ್ಗಳು ನಡೀತಾ ಇದೆ, ಅದಕ್ಕೆ ಓದ್ತಾ
ಹಾಂ, ಏನಪ್ಪ ಮಕ್ಕಳುಗಳಿಗೆ ಎಲ್ಲ ಅನುಕೂಲಗಳು ಐತೆ? ಏನು ತೊಂದರೆ ಇಲ್ಲಲ್ಲ? ಏನಮ್ಮ, ನಿಮಗೆ ಏನಾನು ಯಾರನ್ನ ಟಾರ್ಚರ್ ಮಾಡ್ತಾರೆ ಇಲ್ಲಿ? ಏನೋ ತೊಂದರೆ ಆಗ್ತದೆ? ಏನಾದ್ರು ಅಕಸ್ಮಾತ್ ಆ ಥರ ಆಗಿದ್ರೆ ನೀವು ಪ್ರಿನ್ಸಿಪಲ್ಗೆ ಸಾರ್ಗೆ ಇನ್ಫಾರ್ಮ್ ಮಾಡಬೇಕು. ಹಾಂ, ಓಕೆನಾ? ಹಾಂ ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನನ್ನ ಹೆಸರು ನೂರ್ಜಾನ್.
ಹ್ಞೂ. ಎಷ್ಟನೇ ತರಗತಿ ಇದು?
Sixth standard.
Standard. ಮಕ್ಕಳಿಗೆ ಎಲ್ಲ ಅನುಕೂಲಗಳು ಎಲ್ಲ ಸಿಗ್ತದೆ. ಊಟ ಆಯ್ತಾ ಎಲ್ಲರದು? ಯಾವ ಸಬ್ಜೆಕ್ಟ್ ನಡೀತಾ ಇದೆ ಇವಾಗ? ಹೌದು, Okay okay. Keep. Sir ನಮಸ್ತೆ ಸರ್, ತಮ್ಮ ಹೆಸರು?
ಫಸ್ಟ್.
ಹೌದಾ? ಹಾಂ, ಎಷ್ಟನೇ ತರಗತಿ ಸರ್ ಇದು?
7 7 ಸಾತ್ವಿ ಸಾತ್ವಿ.
ಸರಿ. ಯಾವ ಸಬ್ಜೆಕ್ಟ್ ನಡೀತಾ ಇದೆ ಇವಾಗ? ಹೌದಾ? ಟೆಸ್ಟ್ಗಳು ಎಲ್ಲ ಆಗೈತಾ?
Coming, sir.
ಎಷ್ಟು ಶಾಲೆ ಇಲ್ಲಿ ಎಷ್ಟು ಮಕ್ಕಳಿದ್ದಾರೆ ಟೋಟಲ್ ನಿಮ್ಮ ಸ್ಟಾಫ್? 42.
Only one member not coming, sir.
ಎಷ್ಟನೇ ತರಗತಿ? ಓಕೆ ಓಕೆ ಓಕೆ, ಚೆನ್ನಾಗಿ ಓದ್ತಾ ಇದ್ದೀರಲ್ಲ? ಓಕೆ, ಏನೋ ತೊಂದರೆಗಳು ಐತೆ ನಿಮಗೆ?
ಇಲ್ಲ ಸರ್.
ಮೇಡಮ್ ನಮಸ್ತೆ, ನಿಮ್ಮ ಹೆಸರು ಮೇಡಮ್?
ಶ್ರುತಿ ಅಂತ.
ಎಷ್ಟನೇ ತರಗತಿ ಇದು?
ಇದು 9th standard sir.
ಹೌದಾ? ಎಲ್ಲರದ್ದು ಊಟ ಆಯ್ತಾ? ಹಾಂ, ಚೆನ್ನಾಗಿ ಓದ್ತಾ ಇದ್ದೀರಾ? ಏನಾದರೂ ತೊಂದರೆಗಳು ಇದೆ ನಿಮಗೆ ಮಕ್ಕಳಿಗೆ? ಸರ್ ನಿಮ್ಮ ಹೆಸರು ಸರ್?
ನನ್ನ ಹೆಸರು ಆರಾಧ್ಯ.
ಆರಾಧ್ಯ. ಎಷ್ಟನೇ ತರಗತಿ ಸರ್ ಇದು?
ಸರ್, ಇದು 8 ಇದೆ.
ಯಾವ ಶಾಲೆ?
ಮೌಲಾನಾ ಆಜಾದ್ ಮಾದರಿ.
ಹೌದಾ? ಎಲ್ಲರಿಗೆ ಊಟಗಳದು, ಬುಕ್ಕು ಮತ್ತು ಬೇರೆ ಎಲ್ಲ ಅನುಕೂಲಗಳು ಐತೆ.
S1 Kannada ನ್ಯೂಸ್ಗೆ ಸ್ವಾಗತ. ಇವತ್ತು ಒಂದು ದಿವಸ ನಾವು ಸರ್ಕಾರಿ ಮೌಲಾನಾ ಆಜಾದ್ ಮಾದರಿ ಶಾಲೆ ಕೋಲಾರಕ್ಕೆ ಬಂದಿದ್ದೀರಿ. ಈ ಶಾಲೆಯಲ್ಲಿ 6ನೇ ತರಗತಿಯಿಂದ 10ನೇ ತರಗತಿವರೆಗೂ ಇದ್ದು, ಇವಾಗ ಫಸ್ಟ್ PU open ಆಗಿದೆ. ಫಸ್ಟ್ PUಕಿನೂ ಇಲ್ಲಿ ಯಾವುದು ಡೊನೇಷನ್ನು, ಫೀಸ್ಗಳು ಕೊಡಬೇಕಾಗಿಲ್ಲ. ನಿಮ್ಮ ಮಕ್ಕಳಿಗೆ ಇಲ್ಲಿ ಅಡ್ಮಿಷನ್ ಮಾಡಬೇಕು. ಬೇರೆ ಶಾಲೆಯಲ್ಲಿ, ಬೇರೆ ಕಾಲೇಜುಗಳಲ್ಲಿ ಡೊನೇಷನ್ ತಗೊಳ್ತಾರೆ 40,000, 50,000, 60,000. ಬನ್ನಿ, ನಮ್ಮ ಜೊತೆಯಲ್ಲಿ ಮೇಡಮ್ ಇದೆ, ಮಾತಾಡೋಣ.
ನಮಸ್ಕಾರ, S1 Kannada ನ್ಯೂಸ್ಗೆ ಸ್ವಾಗತ. ನಮ್ಮ ಜೊತೆಯಲ್ಲಿದ್ದಾರೆ ಮೇಡಮ್. ಮೇಡಮ್, ತಮ್ಮ ಹೆಸರು?
ಶ್ರುತಿ.
ಇಲ್ಲಿ ನಿಮ್ಮ ಶಾಲೆ ಹೆಸರು?
ಮೌಲಾನಾ ಆಜಾದ್ ಮಾದರಿ ಶಾಲೆ.
ಸ್ವಲ್ಪ ಜೋರಾಗಿ ಹೇಳಬೇಕು.
ಮೌಲಾನಾ ಆಜಾದ್ ಮಾದರಿ ಶಾಲೆ. ಪ್ರಸ್ತುತ ವರ್ಷದಿಂದ ಇಂಟಿಗ್ರೇಟೆಡ್ ಕಾಲೇಜಲ್ಲಿ ಅಪ್ಗ್ರೇಡ್ ಮಾಡಿ PU first year science start ಆಗಿದೆ, PCMB combination.
ಇದು ಗೋರ್ಮೆಂಟು ಇಲ್ಲ?
Pure government.
ಯಾಕಂದ್ರೆ ಜನಗಳಿಗೆ ಫಸ್ಟ್ ಟೈಮ್ ಇದು ಅರ್ಥ ಆಗಬೇಕು.
ಹಾಂ,
ಗೋರ್ಮೆಂಟ್ ಅಂಡರ್ಟೇಕಿಂಗ್ ಇಲ್ಲ ಪ್ರೈವೇಟ್ ಥರ ಯಾವ ಥರ ಇದೆ ಅದಕ್ಕೆ ಯಾಕಂದ್ರೆ
ಪ್ಯೂರ್ ಗೌರ್ನಮೆಂಟು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ರನ್ ಆಗ್ತಾ ಇದೆ.
ಹಾಂ, ಹೌದು. ಇವಾಗ ನಿಮ್ಮ ಶಾಲೆ ಎಷ್ಟುವರೆಗೂ ಇದೆ?
6ನೇ ತರಗತಿಯಿಂದ 12ನೇ ತರಗತಿವರೆಗೂ ಇದೆ. 6ರಿಂದ 10, 6ರಿಂದ 10thವರೆಗೂ ಮಾಮೂಲಿ ಸ್ಟೇಟ್ ಸಿಲೆಬಸ್ಸು ಮತ್ತು PUC first year science PCMB combination.
ಯಾವಾಗಿಂದ ಸ್ಟಾರ್ಟ್ ಆಗಿರೋದು ಇದು?
ಇವಾಗ ಸ್ಟಾರ್ಟ್ ಆಗಿದೆ ಪ್ರೆಸೆಂಟ್.
ಪ್ರೆಸೆಂಟ್ ಇವಾಗ ನೀವು ಹೊಸ ಅಡ್ಮಿಷನ್ ತಗೊಳ್ತೀವಿ.
ಹೊಸ ಅಡ್ಮಿಷನ್ಸ್ ಮಾಡ್ಕೊತಾ ಇದ್ದೀವಿ.
ಏನು ಕಾಮರ್ಸು, ಸೈನ್ಸು ಮತ್ತು ಅದು ಇರ್ತದಲ್ಲ, Arts,
Arts.
Only science PCMB combination.
only science. ಅದಕ್ಕೆ ಪ್ಯಾರೆಂಟ್ಸ್ ಎಲ್ಲ ಹಾಗೆ ಕರೆದಿದ್ದೀರಾ ನೀವು?
ಹೌದು ಸರ್.
ಹಾಂ, ಏನು ಸರ್ ನಿಮ್ಮ ಅಭಿಪ್ರಾಯ? ತಮ್ಮ ಹೆಸರು ಸರ್?
ಮೊಹಮ್ಮದ್ ಜಹೀರುಲ್ಲಾ ಖಾನ್. ಅನ್ವರ್ ಅಂತ ಹೇಳ್ತೀರಿ, ಕರೆಯೋದೆಲ್ಲ ಅನ್ವರ್, ನಾವು ಮೊಹಮ್ಮದ್ ಜಹೀರುಲ್ಲಾ ಖಾನ್.
ಹಾಂ ಹಾಂ, ಏನು ಸರ್ ನಿಮ್ಮ ಅಭಿಪ್ರಾಯ ಏನೈತೆ? ಮಕ್ಕಳಿಗೆ ಇಲ್ಲೇ ಅಡ್ಮಿಷನ್ ಮಾಡ್ತೀರಾ?
ಹಾಂ, ಒಳ್ಳೇದೇ.
10thವರೆಗೂ ನನ್ನ ಇರೋದು ಹೇಳಬೇಕು. ಯಾಕಂದರೆ ನೋಡಿ, ಜನಗಳಿಗೆ ಅರ್ಥ ಆಗಬೇಕು. ಹೆಂಗೆ ನಿಮ್ಮ ಮಗು ಇಲ್ಲಿ ನೀವು ಹಾಕಿದ್ದೀರಾ, ಏನು ಪರವಾಗಿಲ್ಲ, ಡೆವಲಪ್ಮೆಂಟ್ ಆಗಿದ್ದಾರೆ.
ನಮ್ಮ ಮಕ್ಕಳು ಎಲ್ಲ ಮಕ್ಕಳು ಇಲ್ಲೇ ಓದಿರೋದು.
ನಾನೇನು ಹೇಳ್ತಾ ಇದ್ದೀನಿ, ಮನೆಯಲ್ಲಿ ಹಾಂ
ಡೆವಲಪ್ಮೆಂಟ್ ಫುಲ್ ಇದೆ. ಎಲ್ಲ ನಮ್ಮ ಅಭಿಪ್ರಾಯ ಏನಂದರೆ, ಎಲ್ಲ ನಮ್ಮ ಕಮ್ಯುನಿಟಿಯವರು ಎಲ್ಲ ಮಕ್ಕಳು ಇಲ್ಲೇ ಇಲ್ಲೇ ಓದಿಸ್ಬೇಕು. ಚೆನ್ನಾಗಿ ಗೌರ್ಮೆಂಟ್ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಏನು ತೊಗೊಂಡ್ಬಾರ್ದು ಬಂದರೆ.
ಹ್ಞೂ
ಮಗು ಬಂದರೆ ಸ್ಕೂಲ್ಗೆ ಅವರು ಬ್ಯಾಗ್ನಿಂದ ಬುಕ್ಸು ಎಲ್ಲ ಇಲ್ಲೇ ಕೊಡ್ತಾರೆ.
ಅದ್ರ ಬಗ್ಗೆ ಮೇಡಮ್ ಹೇಳಿದ್ದಾರೆ. ನಾನೇನು ಹೇಳ್ತಾ ಇದ್ದೀನಿ, ನಿಮ್ಮ ಮಗು ಆಲ್ರೆಡಿ 6 ಇಂದ 10thವರೆಗೂ ಹೋಗಿದೆ.
ಹೌದು.
ಏನ್ ಮೇಡಮ್, ನಿಮ್ಮ ಮಗುನಲ್ಲಿ ಡೆವಲಪ್ಮೆಂಟ್ ನೀವು ನೋಡಿದ್ದೀರಾ?
ಹಾಂ,
ಇವಾಗ ಎಕ್ಸಾಂಪಲ್ ಪಾಠ ಅಂದ್ರೆ ಪಾಠದ ಲೆಸನ್ ಥರ, ಅದು ಥರ ಒಂದು ಪಾಠದ್ದು ಒಂದು ಏನು ಹಿಸ್ಟ್ರಿ ಇದೆ, ಅದು ನಿಮಗೆ ಸರ್ಟಿಫಿಕೇಟ್ಸ್ ಆಗಿದೆ, ಪರವಾಗಿಲ್ಲ.
ಓಕೆ, 100%
ಇವಾಗ ನೀವು ನಿಮ್ಮ ಮಗುಗೆ ಅಡ್ಮಿಷನ್ ಮಾಡ್ತಾ ಇದ್ದೀರಾ.
ಮಾಡ್ತಾಯಿದ್ದೀವಿ.
ಯಾಕಂದ್ರೆ ನೀವು ಇದು ಎಲ್ಲ ನಮ್ಮ ಮನಸ್ಸಿನಲ್ಲಿ ಏನೇನಿದೆ ಜನಗಳಿಗೆ ಅರ್ಥ ಆಗಬೇಕು.
ಹೌದೌದು.
ಸರ್, ತಮ್ಮ ಹೆಸರು?
ಸರ್, ನನ್ನ ಹೆಸರು ಡಾಕ್ಟರ್ ಪ್ರಕಾಶ್ ಕೆ ಅಂತ.
ಡಾಕ್ಟರ್ ಪ್ರಕಾಶ್ ಕೆ. ನೀವು ಏನು ಪಾಠ ತಗೊಳ್ತಾ ಇದ್ದೀರಾ ಇಲ್ಲಿ?
ಸರ್, ನಾನಿಲ್ಲಿ 6ನೇ ಕ್ಲಾಸಿಂದ 10ನೇ
ಸ್ವಲ್ಪ ಮುಂದೆ.
ಸಿಕ್ಸ್ತಿಂದ 10thವರೆಗೂ ಕನ್ನಡ ಸಬ್ಜೆಕ್ಟ್ ಪಾಠ ಮಾಡ್ತಾ ಇದ್ದೀನಿ ಸರ್.
ಹೌದಾ? ಇವಾಗ ಟೋಟಲ್ ಎಷ್ಟು ಮಕ್ಕಳಿದ್ದಾರೆ ಸರ್ ನಿಮ್ಮ ಶಾಲೆಯಲ್ಲಿ?
ಒಟ್ಟು 6ರಿಂದ 10ನೇ ಕ್ಲಾಸ್ವರೆಗೂ 255 ಜನ ಮಕ್ಕಳಿದ್ದಾರೆ.
65 ಜನ.
265 ಜನ ಮಕ್ಕಳಿದ್ದಾರೆ.
265 ಜನ ಇದ್ದಾರೆ. ಆದರೆ ತಮ್ಮ ಕಡೆಯಿಂದ ಯೂನಿಫಾರಮು, ಬುಕ್ಗಳು ಎಲ್ಲ ಆಲ್ರೆಡಿ ಮೇಡಮ್.
ಸರ್, ನಾವು ಸರ್ಕಾರದಿಂದ ಬರ್ತಕ್ಕಂಥ ಯಾವುದೇ ಸವಲತ್ತಾಗಿರ್ಬೋದು, ಮಕ್ಕಳಿಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಿಂದ ಬರ್ತಕ್ಕಂತಹ ಯಾವುದೇ ಒಂದು ಶೂ, ಟೈ, ಬೆಲ್ಟು, ಯೂನಿಫಾರ್ಮು ಮತ್ತು ಬುಕ್ಸು, ಟೆಕ್ಸ್ಟ್ ಬುಕ್ಸು ಮತ್ತು ಸ್ಟೇಷನರಿ ಅಂತ ನಾವೇನು ಬರುತ್ತಾ ಎಲ್ಲವನ್ನ ಮಕ್ಕಳಿಗೆ ಸಮರ್ಪಕವಾಗಿ ತಲುಪಿಸ್ತಾ ಇದ್ದೀವಿ.
ಯೂನಿಫಾರ್ಮು, ಸ್ಟೇಷ್ನರೀಸು ಮತ್ತು ಮಧ್ಯಾಹ್ನದ ಬಿಸಿ ಊಟ ಕೂಡ ಇರುತ್ತೆ ನಮ್ಮಲ್ಲಿ.
ಮಧ್ಯಾಹ್ನದ ಬಿಸಿ ಊಟ, ಹಾಂ,
ಫ್ರೀ ಊಟ.
ಫ್ರೀ ಊಟ ಕೂಡ ಇರುತ್ತೆ.
ಮಿಡ್ ಡೇ ಮೀಲ್ಸ್ ಊಟನೂ ಸಹ ಕೊಡ್ತಾ ಇದ್ದೀವಿ.
ಇವಾಗ ನೀವು ಪೇರೆಂಟ್ಸ್ ಮೀಟಿಂಗ್ ತಿಂಗಳಿಗೆ ಒಂದ್ಸತಿ ಮಾಡೋದು, 2 ತಿಂಗಳಿಗೆ ಒಂದ್ಸತಿ ಮಾಡೋದು?
ತಿಂಗಳಿಗೆ ಒಂದು ಸರಿ ಮಾಡ್ತಾ
ತಿಂಗಳಿಗೆ ಒಂದ್ಸಲಿ ಮಾಡ್ತೀವಿ.
ಒಂದ್ಸತಿ
ಇದ್ದೀವಿ.
ಎಕ್ಸಾಮ್ ಆಗಿರುತ್ತೆ, FPS exams.
ಆಲ್ಮೋಸ್ಟ್.
ಅದಾದ ತಕ್ಷಣ ನಾವು ಪೇರೆಂಟ್ಸ್ ಮೀಟಿಂಗ್ ಕಂಡಕ್ಟ್ ಮಾಡ್ತೀವಿ. ಕಂಪಲ್ಸರಿ ಬರಲೇಬೇಕು ಅಂತ ನಾವು ಎಲ್ಲರಿಗೂ ಇಂಡಿವಿಜುವಲ್ ಆಗಿ ಫೋನ್ ಮಾಡಿ ಕರಿತೀವಿ. ಮೀಟಿಂಗ್ ಮಾಡಿ ಮಕ್ಕಳದ್ದು ಪರ್ಫಾರ್ಮೆನ್ಸ್ ತೋರಿಸಿ.
ಹಾಗಾದ್ರೆ ಅದರಲ್ಲಿ 265 ಮೆಂಬರ್ಸ್ ಏನಿ 265 ಸ್ಟೂಡೆಂಟ್ ಇದ್ದಾರೆ, ಅದರಲ್ಲಿ ಎಷ್ಟು ಪೇರೆಂಟ್ ಬರ್ತಾರೆ?
ಈಗ 10thಲ್ಲಿ ಎಕ್ಸಾಂಪಲ್, ಈಗ 45 ಜನ ಸ್ಟೂಡೆಂಟ್ಸ್ ಇದ್ದರೆ ಮ್ಯಾಕ್ಸಿಮಮ್
ಈಗ ನಾವು
ಸೈನ್ಸ್
39, 40ವರೆಗೂ ಬರ್ತಾರೆ ಸರ್. ಒಂದು 5 ಮೆಂಬರ್ಸ್ ಬಂದಿಲ್ಲ ಅಂದರೂ ನೆಕ್ಸ್ಟ್ ಡೇ ಅವ್ರು ಬರಬೇಕು, ಮಕ್ಕಳದ್ದು ಪರ್ಫಾರ್ಮೆನ್ಸ್ ನೋಡಲೇಬೇಕು ಅವರು.
ಹೌದಾ?
ಆ ಥರ ನಾವು ಅವ್ರಿಗೆ ಫೋನ್ ಮಾಡಿ ಕನ್ವಿನ್ಸ್ ಮಾಡ್ತೀವಿ.
ನೋಡಿ, ನೀವು ಎಲ್ಲರೂ ನೋಡ್ತಾ ಇದ್ದೀರಾ, ಈ ಶಾಲೆಗಳಲ್ಲಿ ತುಂಬ ಅನುಕೂಲಗಳು ಇದೆ ಮಕ್ಕಳಿಗೆ. ಆದರೆ ಇವಾಗ ಹೊಸ ಅಡ್ಮಿಷನ್ ನಾವು ಏನಕ್ಕೆ ನಮ್ಮ ಚಾನಲ್ನಲ್ಲಿ ತೋರಿಸ್ತಾ ಇದ್ದೀರಾ ಅಂದರೆ, ಇದು ಪ್ರೋ ಗೌರ್ಮೆಂಟ್ ಅಂತ ಮಕ್ಕಳಿಗೆ ಅನುಕೂಲಗಳು ಐತೆ, ಪ್ಯಾರೆಂಟ್ಗೆ ಅನುಕೂಲಗಳು ಐತೆ. ಯಾಕಂದರೆ ಅಲ್ಲಿ ಇಲ್ಲಿ ಹೋಗಿ ದುಡ್ಡು ಖರ್ಚು ಮಾಡಿ 40,000 ಕಟ್ಟಬೇಕು, 60,000 ಕಟ್ಟಬೇಕು ಒಂದು ಸಬ್ಜೆಕ್ಟ್ ಇದು ತಗೊಳ್ಬೇಕಾದ್ರೆ. ಅದಕ್ಕೆಲ್ಲ ನಿಮಗೆ ಅನುಕೂಲಗಳಿದೆ. ಫಸ್ಟ್ ಟೈಮ್ ಇವಾಗ.